ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಜಿತ್ ಭೂಮಿ ನಿಜವಾಗ್ಲೂ ಕೂಡ ರೊಚ್ಚಿಗೆದ್ದಾರೆ. ಇದ್ದ ಕಡೆ ಭೂಮಿ ನಿಜವಾಗ್ಲೂ ಸಿಡಿದೇಳ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಶ್ರವಣ ಆ ಮಾತಾಡಿದ ಮಾತಿಗೆ ಸಿಡಿದದ್ಲ ಭೂಮಿ. ಏನಾಯಿತು ಅಂತದ್ದು ಈ ಕಡೆ ಅಶ್ವಿನಿ ಮತ್ತು ಅಂಜು ಕುತಂತ್ರಕ್ಕೆ ಬಲಿಪಶು ಆದ್ಲ ಭೂಮಿ. ಏನಾಯಿತು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ಭೂಮಿಯನ್ನು ದೂರ ಮಾಡಿ ತಾನು ಅಜಿತ್ನ ಮದುವೆ ಆಗಬೇಕು ಅಂತ ಯೋಚನೆ ಮಾಡಿದಂಥ ಅಂಜು ಮನೆಗೆ ಬರ್ತಿದ್ದಾಗೆ ಅರ್ಜುನ್ ಅಜಿತ್ ವಿಶ್ವಾಸವನ್ನು ಗಳಿಸ್ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಭೂಮಿ ಒಂದು ವಿಷಯದಲ್ಲಿ ತಾನು ತುಂಬಾ ಸಾಫ್ಟ್ ಕಾರ್ನರ್ ಇದ್ದೀನಿ. ಅಜಿತ್ ಮತ್ತು ಭೂಮಿ ಒಂದಾಗಿರೋದು ನಂಗೆ ತುಂಬಾ ಇಷ್ಟ ಇದೆ. ಭೂಮಿನೇ ಅಜಿತ್ಗೆ ಸರಿಯಾದ ಜೋಡಿ, ನಿಜವಾಗ್ಲೂ ಅವರಿಬ್ಬರದ್ದು ಮೇಡ್ ಫಾರ್ ಈಚ್ ಅದರ್, ನನ್ನಿಂದ ತಪ್ಪಾಯಿತು ಅಂತೆಲ್ಲ ಹೇಳಿ ಅವರಿಬ್ಬರು ತುಂಬ ಚೆನ್ನಾಗಿರಬೇಕು ಅಂತ ಬಯಸೋ ಜೀವ ಅನ್ನೋ ರೀತಿ ಅಂಜು ನಾಟಕ ಮಾಡ್ತಾಳೆ. ಬಟ್ ಆ ಒಂದು ನಾಟಕ ಅನ್ನೋದು ಇಲ್ಲಿ ಅಜಿತ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಪಾಪ ಇನ್ನೋಸೆಂಟ್ ಭೂಮಿ ಅಂಜು ನಾಟಕವನ್ನು ನಿಜ ಅಂತ ನಂಬ್ಕೊಂಡು ಅವರ ಕಾಂಟ್ರಾಕ್ಟ್ ಮ್ಯಾರೇಜ್ ಸತ್ಯನೇ ಹೇಳೋಕೆ ಅಂತ ಹೊರಟೋಗ್ಬಿಟ್ಟಿರ್ತಾಳೆ. ಬಟ್ ಅಜಿತ್ ಅವಳನ್ನು ಎಚ್ಚರಿಸ್ತಾರೆ ಭೂಮಿಯನ್ನು. ಹಾಗಾಗಿ ಆಕೆ ಆ ಒಂದು ಕಾಂಟ್ರಾಕ್ಟ್ ಮ್ಯಾರೇಜನ್ನ ಗುಟ್ಟನ್ನು ರಟ್ ಮಾಡಲಿಲ್ಲ. ಇಲ್ಲ ಅಂದರೆ ಇಷ್ಟೊತ್ತಿಗೆ ಆಲ್ರೆಡಿ ಅಂಜುಗೆ ಕಾಂಟ್ರಾಕ್ಟ್ ಮ್ಯಾರೇಜಿನ ಗುಟ್ಟು ಗೊತ್ತಾಗ್ಬಿಡ್ತಿತ್ತು. ಇದು ಎಲ್ಲದರ ನಡುವೆ ಅಜಿತ್ಗೆ ಅನಿಸುತ್ತೆ, ಚಿಕ್ಕದ್ರಿಂದ ಅವಳನ್ನು ನೋಡ್ಕೊಂಡು ಬಂದಿದ್ದೀನಿ, ಆಕೆ ಏನು ಎಂತು ಎಲ್ಲ ಕೂಡ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆಕೆ ತನ್ನ ಸೆಲ್ಫಿಶ್ನೆಸ್ಗೋಸ್ಕರ ಏನು ಬೇಕಿದ್ರೂ ಮಾಡ್ತಾಳೆ, ಅವಳಿಗೋಸ್ಕರ ಅವಳು ಬದುಕೋದು. ಅಂಥದ್ರಲ್ಲಿ ಅವಳು ಇನ್ನೊಬ್ಬರ ವಿಷಯದಲ್ಲಿ ಈ ರೀತಿ ನಡ್ಕೋತಾಳೆ ಅಂದರೆ ಖಂಡಿತವಾಗ್ಲೂ ನಾನಂತ ಒಂದು ಮುಖನೇ ನೋಡಿಲ್ಲ ಅಂಜುನಲ್ಲಿ. ಆದರೆ ಇವತ್ತು ಆ ರೀತಿ ನಡ್ಕೋತಾಳೆ ಅಂದರೆ ಖಂಡಿತ ಅದರಲ್ಲಿ ಏನೋ ಮಸ್ಲಂತ ಮಸ್ಲತ್ತಿದೆ, ಖಂಡಿತ ಏನೋ ಹೊಂಚಾಕೊಂಡೆ ಬಂದಿದ್ದಾಳೆ ಅಂತಕ್ಕಂಥದ್ದು ಅಜಿತ್ಗೆ ಅನಿಸುತ್ತೆ. ಹಾಗಾಗಿ ಅದನ್ನು ಪ್ರೂವ್ ಮಾಡಲೇಬೇಕು. ಖಂಡಿತ ಅವಳು ಚೇಂಜ್ ಆಗಿದ್ದಾಳ ಅಥವಾ ನಾಟಕ ಮಾಡ್ತಿದ್ದಾಳ ಅನ್ನೋದನ್ನು ತಿಳ್ಕೋಬೇಕು ಅಂತ ಮನೆಗೆ ಪುರೋಹಿತರನ್ನು ಕರೀತಾರೆ ಅಜಿತ. ಅಂಜುಗೆ ಒಂದು ಹುಡುಗನ ನೋಡಬೇಕು ಅಂತ, ಅಂಜು ಮದುವೆ ಮಾಡಿಸ್ಬೇಕು ಅಂತ. ಆದರೆ ಈ ಒಂದು ವಿಷಯ ಗೊತ್ತಾಗಿದೆ ತಡ ಇಡೀ ಮನೆಯವ್ರ ಮುಂದೆ ಆಕೆಯ ನಿಜ ಮುಖ ಏನು ಅಂತಕ್ಕಂಥದ್ದು ಕಳಚಿ ಬೀಳುತ್ತೆ. ಈ ಕಡೆ ಅಂಜು ನನಗಂತೂ ಯಾವುದೇ ಕಾರಣಕ್ಕೂ ಯಾರನ್ನ ಮದುವೆ ಆಗೋಕೆ ಇಷ್ಟ ಇಲ್ಲ ಅಂತ ಆ ಒಂದು ಫೋಟೋಸ್ನೇ, ಹುಡುಗರ ಫೋಟೋಸ್ನೇ ಹರಿದಾಕ್ಬಿಡ್ತಾಳೆ. ಜೊತೆಗೆ ಇಲ್ಲಿ ಅಜಿತ್ ಮತ್ತು ಭೂಮಿಯನ್ನು ನಾನು ದೂರ ಮಾಡೋದಿಲ್ಲ ಅಂತ ಹೇಳಿದೆ, ಅವರಿಬ್ಬರು ಚೆನ್ನಾಗಿರಲಿ ಅಂತ ಹೇಳಿದ್ನೇ ಹೊರತು ನನ್ನ ಮನಸ್ಸಲ್ಲಿರುವ ಅಜಿತ್ನ ನಾನು ದೂರ ಮಾಡಿದ್ದೀನಿ, ಮರ್ತಿದ್ದೀನಿ ಅಂತ ಹೇಳಿಲ್ಲ. ನಾನು ಅವ್ರ ಲೈಫ್ಗೆ ಎಂಟ್ರಿ ಕೊಡಲ್ಲ ಅಂತ ಹೇಳಿದ್ದು ಅಷ್ಟೇ, ತೊಂದರೆ ಕೊಡಲ್ಲ ಅಂತ ಹೇಳಿದ್ದು ಅಷ್ಟೇ ಅಂತ ಹೇಳಿ ಮನೆಯವ್ರು ಎಲ್ಲರನ್ನ ಕೂಡ ನಂಬಿಸ್ತಾಳೆ ಇಲ್ಲಿ ಅಂಜು. ಆದರೆ ಈ ಒಂದು ಇದು ನಾಟಕ ಅಂತಕ್ಕಂಥದ್ದು ಅಜಿತ್ ಮತ್ತು ಭೂಮಿ ಗೊತ್ತಾಗುತ್ತೆ. ಭೂಮಿ ಅಂತೂ ಯಪ್ಪಪ್ಪ ಎಷ್ಟು ಚಂದ ನಾಟಕ ಮಾಡಿಬಿಟ್ಲು, ಹೇಗೆ ರೀತಿ ಎಲ್ಲ ನಾಟಕ ಮಾಡೋಕ್ಕಾಗತ್ತೆ ಅಂತ ಹೇಳಿ ಅನ್ಕೋತಾಳೆ. ಆ ಕಡೆ ಅಜಿತ್ ನಾಟಕ ಯಾಕೆ ಮಾಡೋಕ್ಕಾಗಲ್ಲ, ನಾನು ಮಾಡ್ತಾ ಇಲ್ವಾ, ಮನಸ್ಸು ತುಂಬ ಸಾಹಿತ್ಯ ಇಟ್ಕೊಂಡು ನಿನ್ನ ಗಂಡನಾಗಿ ನಟಿಸ್ತಿಲ್ವ, ಸತ್ಯಣ್ಣನ ಮನಸ್ಸು ತುಂಬ ಸತ್ಯಣ್ಣನ ಬಗ್ಗೆ ಪ್ರೀತಿ ಇಟ್ಕೊಂಡು ಖಡಕ್ಕಾಗಿ ಬಿಹೇವ್ ಮಾಡ್ತಿಲ್ವಾ ಅಂತಾನೆ ಅಜಿತ್ ಕೂಡ ಹೇಳ್ತಾರೆ. ಇದೆಲ್ಲದರ ನಡುವೆ ಇಲ್ಲಿ ಅಂಜು ತುಂಬಾ ಕೆಂಡಾಮಂಡಲ ಆಗಿದ್ದಾಳೆ. ಇವಳನ್ನು ಯೂಸ್ ಮಾಡಿಕೊಂಡು ತನ್ನ ಕೆಲಸನ ಸಾಧಿಸ್ಕೋಬೇಕು ಅಂತ ಅಂದ್ಕೊಂಡಿರ್ತಕ್ಕಂಥ ರಾಣ ಮಗಳು ಅಶ್ವಿನಿ ಅಂಜು ಹತ್ರ ಬಂದಿದೆ. ನೋಡು ಅಂಜು, ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀನು ಅಜಿತ್ನ ಪ್ರೀತಿ ಮಾಡ್ತಿದ್ಯಾ ಅಂತ. ನೀನು ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಹೋದರೆ ಖಂಡಿತ ಅದು ಯಾವುದು ವರ್ಕೌಟ್ ಆಗೋದಿಲ್ಲ. ನಾನು ಹೇಳ್ದಾಗೆ ಮಾಡು, ಖಂಡಿತ ನಿನಗೆ ನಿನ್ನ ಅಜಿತ್ ಸಿಗ್ತಾನೆ ಅಂದಾಗ ನೀನು ನೀನು ಎಂಥವಳು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಅವತ್ತು ಮದುವೆ ಮನೆಯಲ್ಲಿ ನಾನು ಮದುವೆ ಆಗಬೇಕು ಅಂತ ಹೋದಾಗ ನೀನು ಮದುವೆ ಆಗಬೇಕು ಅಂತ ಆ ಜಾಗಕ್ಕೆ ಹೋಗಿ ಕುತ್ಕೊಂಡವಳು ನೀನು. ಅಂಥದ್ರಲ್ಲಿ ನಿನ್ನನ್ನು ನಾನು ನಂಬೇಕಾ ಅಂತ ಅಂಜು ಹೇಳಿದ್ದಕ್ಕೆ ಯಾಕೆ ನಂಬೋದಿಲ್ಲ, ಅವತ್ತು ಕೂಡ ನಾನು ಮದುವೆ ಆಗಬೇಕು ಅಂತ ಹೋಗಿದ್ದಲ್ಲ, ನಿನಗೆ ಅದರಿಂದ ಎಡವಟ್ಟಾಗುತ್ತೆ, ನೀನು ಕೆಟ್ಟವಳಾಗ್ತೀಯ ಮನೆಯವ್ರ ಮುಂದೆ ಅನ್ನೋ ಕಾರಣಕ್ಕೆ ನಾನು ಅವತ್ತು ನಿನ್ನ ಬಚಾವ್ ಮಾಡಿದ್ದು. ನನಗೆ ಅಜಿತ್ ಮದುವೆ ಆಗೋ ಯಾವುದೇ ರೀತಿ ಉದ್ದೇಶ ಇಲ್ಲ, ನಿನಗೆ ನಾನೇ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದಾಗ ಇಲ್ಲಿ ಅಂಜು ಅಶ್ವಿನಿ ಜೊತೆ ಕೈ ಜೋಡಿಸ್ತಾಳೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅಂಜು ಅಶ್ವಿನಿ ಹೇಳಿದಾಗೆ ಅಜಿತ್ ಬರ್ತಿದ್ದಾಗೆ ಜಾರಿ ಬೀಳೋ ರೀತಿ ನಟಿಸ್ತಾನೆ. ಅಜಿತ್ ಹೋಗಿ ಇಟ್ಕೋತಾರೆ. ಅಷ್ಟರಲ್ಲಿ ಭೂಮಿ ಬಂದಿದ್ದೆ ತರಾಟೆಗೆ ತಗೋತಾರೆ. ನನ್ನ ಗಂಡನ ಮೇಲೆ ಕಣ್ಣು ಹಾಕಿ ನಾಟಕ ಮಾಡಿದೆ ಇಷ್ಟು ದಿನ, ಈಗ ಜಾರ್ ಬೀಳೋ ರೀತಿ ನನ್ನ ಗಂಡನ ಮೇಲ್ ಬಿದ್ದು ಬೀಳ್ತಿದ್ಯಾ ಹಾಗೆ ಹೀಗೆ ಅಂತ ಹೇಳಿ ಭೂಮಿ ತರಾಟೆಗೆ ತಗೋತಾಳೆ ಅಂಜುನ. ತದನಂತರ ಎಲ್ಲರೂ ಕೂಡ ಗಾರ್ಡನ್ನಲ್ಲಿ ಮನೆಯವರು ಎಲ್ಲರೂ ಕೂಡ ಮಾತನಾಡ್ತಿರ್ತಾರೆ. ಅಲ್ಲಿಗೆ ಅಶ್ವಿನಿ ಮತ್ತು ಅಂಜು ಇಬ್ಬರು ಕೂಡ ಹೋಗ್ತಾರೆ. ಶ್ರವಣ್ ಅವ್ರಿಗೆ ಅಂಜು ಮತ್ತು ಅಶ್ವಿನಿ ಜೊತೆಯಲ್ಲಿರೋದು ನೋಡಿದ್ದೆ ತುಂಬಾ ಖುಷಿ ಆಗ್ಬಿಡುತ್ತೆ. ನಿಜವಾಗ್ಲೂ ಅಂಜು ಈ ಮನೆಗೆ ಮನಸ್ವಿನಿ ಬಂದಾಗಿಂದ ನೋಡ್ತಿದ್ದೀನಿ, ನೀನು ಒಂದಿನ ಕೂಡ ಅವಳ ಜೊತೆ ಇಷ್ಟು ಕ್ಲೋಸ್ ಆಗಿದ್ದಿದ್ದಲ್ಲ. ನಿನ್ನ ಮನಸ್ಸಲ್ಲಿ ಅಯ್ಯೋ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗೋಯ್ತೇನೋ ಮನಸ್ವಿನಿ ಬಂದಮೇಲೆ ಅಂತ ಅನ್ನಿಸ್ಬಿಡುತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ನೀವಿಬ್ಬರು ಇಷ್ಟು ಕ್ಲೋಸ್ ಆಗಿದ್ದೀರ ಅಲ್ವಾ, ನೋಡಿದ್ದೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಯಾವತ್ತಿದ್ರೂ ನೀನು ನನ್ನ ಮಗಳೇ ಅಮ್ಮ ಅಂತ ಹೇಳಿ ಶ್ರವಣ್ ಅವರು ಅಂಜುಗೆ ಹೇಳ್ತಾರೆ. ಅಲ್ಲೇ ದೇವಯಾನಿ ಕೂಡ ಇರ್ತಾರೆ, ಮನೆಯವರು ಎಲ್ಲರೂ ಕೂಡ ಇರ್ತಾರೆ. ನಂತರ ಹೌದಪ್ಪ ನೀವೇನು ಮಗಳು ಅದು ಇದು ಅಂತೀರಾ, ಆದರೆ ಭೂಮಿ ಇದ್ದಾಳಲ್ವಾ, ಹೇಗೆ ರೇಗ್ಬಿಟ್ಲು ಗೊತ್ತಾ ನಮ್ಮ ಅಂಜುಗೆ, ಹೇಗೆ ಬೈದ್ಬಿಟ್ಲು ಗೊತ್ತಾ, ಪಾಪ ಏನೋ ನಡ್ಕೊಂಡು ಬರ್ತಿದ್ಲು, ಜಾರ್ ಬಿದ್ದೋಗ್ಬಿಟ್ಲು, ಆಗ ಅಜಿತ್ನ ಇಟ್ಕೊಂಡ್ಲಪ್ಪ, ಅದಕ್ಕೋಸ್ಕರ ಭೂಮಿ ಬಂದು ತರಾಟೆಗೆ ತಗೊಂಡು ಕೆಟ್ಟ ಅರ್ಥದಲ್ಲಿ ಬೈಯೋದ, ಇಲ್ಲಿ ಅಂಜು ಬೇಕು ಅಂತ ಮಾಡಿದಾಳೆ ಅನ್ನೋ ರೀತಿಯಲ್ಲಿ ಬೈದ್ಬಿಟ್ಲಲ್ಲ, ಇದು ಎಷ್ಟು ಸರಿ ಅಂತ ಹೇಳಿದ ಈ ಕಡೆ ಶ್ರವಣ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ಈ ಕಡೆ ದೇವಯಾನಿಗೆ ಅನ್ಸುತ್ತೆ, ಇವ್ರು ಇಬ್ರು ಇಷ್ಟು ಕ್ಲೋಸ್ ಆಗಿದಾರಲ್ಲ, ಇಬ್ರಿಗೂ ಮುಖ ಕಂಡ್ರೆ ಆಗೋದಿಲ್ಲ, ನನ್ನ ಮಗಳು ಅಂಜುಗೆ ಅಶ್ವಿನಿ ಕಂಡ್ರೆ ಆಗಲ್ಲ, ಆದರೆ ಇವತ್ತು ಇವರಿಬ್ರು ಸೇರ್ಕೊಂಡು ಏನೋ ಮಾಡ್ತಿದ್ದಾರೆ ಅನ್ಸುತ್ತೆ. ನೋಡ್ತಾ ಇದ್ರೆ ಶ್ರವಣನ್ನ ಭೂಮಿ ವಿರುದ್ಧ ಎತ್ಕಟ್ತಿದ್ದಾರೆ ಅಂತ ಗೊತ್ತಾಗ್ತದೆ. ನಾನು ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ಅನ್ಕೊಂಡಿದ್ದೆ, ದೇವಯಾನಿ ಕೂಡ ಅದಕ್ಕೆ ಒಗ್ಗರಣೆ ಹಾಕ್ತಾರೆ. ಹೌದು ಬಾವ, ನಾನು ಭೂಮಿಯನ್ನು ಮಗಳು ಅಂತ ಅನ್ಕೊಂಡಿರೋದೇನೋ ನಿಜ, ಹಾಗಾದ ಮಾತ್ರಕ್ಕೆ ನನ್ನ ಮಗಳಿಗೆ ಈ ರೀತಿ ಮನ್ಸಿಗೆ ನೋವು ಮಾಡಿದ್ರೆ ನನಗೆ ಬೇಜಾರಾಗೋದಿಲ್ವಾ, ಅದು ತಪ್ಪಲ್ವಾ ಅಂತ ಹೇಳ್ತಿದ್ದಾಗ ಆ ಕಡೆ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಎಕ್ಸಸೈಸ್ ಮಾಡ್ತಿರ್ತಾರೆ. ಈ ಕಡೆ ಭೂಮಿ ನನಗೆ ಕಾನ್ಸ್ಟೇಬಲ್ ಆಗಬೇಕು ಅನ್ನುವ ಆಸೆ ಅದು ಇದು ಅಂತಿದ್ದಾಗೆ ನೀನು ಈ ರೀತಿ ಇರೋದೆಲ್ಲ ಫಿಟ್ಟಾಗಿರಬೇಕು ಹೇಗೆ ಅಂತ ಹೇಳ್ಕೊಡ್ತೀನಿ ಅಂತ ಎಕ್ಸಸೈಸ್ ಮಾಡೋದು ಎಲ್ಲವನ್ನ ಕೂಡ ಆತ ಕಡೆ ಅಜಿತ್ ಹೇಳ್ಕೊಡ್ತಿದ್ದಾರೆ. ಅಷ್ಟರಲ್ಲಿ ಶ್ರವಣ್ ಬರ್ತಾರೆ. ಏನು ಅನ್ಕೊಂಡಿದ್ಯಾ ನೀನು, ನಾನು ಇತ್ತೀಚೆಗೆ ನಿನ್ನ ವಿಷಯದಲ್ಲಿ ಸಾಫ್ಟ್ ಆಗಿದ್ದೀನಿ ಅನ್ನೋ ಮಾತ್ರಕ್ಕೆ ನೀನು ನನ್ನ ಮಗಳಿಗೆ ಹೇಗೆ ಬೇಕಿದ್ರು ಹಾಗೆ ಬಿಹೇವ್ ಮಾಡ್ಬೋದು ಅಂತ ಅನ್ಕೊಂಬಿಟ್ಟಿದ್ಯಾ, ಹಾಗೆ ಹೇಗೆ ಅಂತ ರೇಗ್ತಾರೆ. ಇತ್ತ ಕಡೆ ಅಜಿತ್ ಮತ್ತು ಭೂಮಿ ಏನಾಗ್ತದೆ ಅಂತಲೇ ಗೊತ್ತಾಗೋದಿಲ್ಲ. ಜೊತೆಗೆ ಇಲ್ಲಿ ಗೊತ್ತಾಗುತ್ತೆ ತದನಂತರ ಇಲ್ಲಿ ಅಂಜುಗೆ ಬೈದದಕ್ಕೆ ಈ ರೀತಿ ಶ್ರವಣ್ ಮಾತಾಡ್ತಿದ್ದಾರೆ, ಇಲ್ಲಿ ಶ್ರವಣ್ ಅವ್ರನ್ನ ಎತ್ಕಟ್ಟಿದ್ದಾರೆ ಭೂಮಿ ವಿರುದ್ಧವಾಗಿ ಅನ್ನೋದು ಇಲ್ಲಿ ಅಜಿತ್ಗೆ ಗೊತ್ತಾಗುತ್ತೆ. ಇತ್ತ ಕಡೆ ಅಶ್ವಿನಿ ನಿಜ ಹೇಳಬೇಕು ಅಂದರೆ ಈ ಟೀಮ್ ಆರೋಳೆ ಹೇಳ್ಕೊಟ್ಟಿರ್ತಾಳೆ ಅಜಿತ್ಗೂ ಕೂಡ. ಅಜಿತ್ ಅದಕ್ಕೋಸ್ಕರನೇ ಅಂಜು ವಿರುದ್ಧವಾಗಿ ಈ ರೀತಿ ಎಲ್ಲ ಕೋಪ ಮಾಡ್ಕೊಳ್ಳೋದು ಅಂತ ಎಲ್ಲನೂ ಕೂಡ ಅಶ್ವಿನಿ ಹೇಳ್ತಿದ್ದಾಗೆ, ಏಯ್ ನೀನೇನು ಮಾತಾಡೋದು ನನ್ನ ಹೆಂಡತಿ ಬಗ್ಗೆ ಅಂತ ಹೇಳಿ ಇಲ್ಲಿ ರೇಗ್ ಬಿಡ್ತಾರೆ ಅಜಿತ್. ನನ್ನ ಮಗಳ ಬಗ್ಗೆ ಈ ರೀತಿ ಮಾತಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ, ನನ್ನ ಮಕ್ಳ ಬಗ್ಗೆ ಯಾರೇ ಮಾತಾಡಿದ್ರು ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಶ್ರವಣ್ ಹೇಳ್ತಿದ್ದಾಗೆ, ಈ ಕಡೆ ಅಜಿತ್ ಕೂಡ ನನ್ನ ಹೆಂಡತಿ ಬಗ್ಗೆ ಮಾತಾಡಿದ್ರೆ ನಾನು ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಅಜ್ಜಿ ಅಂತೂ ಏನಿದು ಅಶ್ವಿನಿ ಈ ರೀತಿ ತಂದು ಹಾಕೋದಾ ನೀನು, ಸುಮ್ಮನೆ ಇರೋಕೆ ಆಗ್ತಿರ್ಲಿಲ್ವಾ ಅಂತ ಹೇಳಿ ಇಲ್ಲಿ ಅಜ್ಜಿ ಕೂಡ ಅಜಿತ್ ಮತ್ತು ಭೂಮಿ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ. ಈ ಕಡೆ ನಿಜವಾಗ್ಲೂ ಶ್ರವಣ್ ಅವರು ನನ್ನ ಮಕ್ಕಳ ವಿಷಯಕ್ಕೆ ಬಂದರೆ ಖಂಡಿತ ನಾನಂತೂ ನಿನ್ನ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಭೂಮಿಯನ್ನು ಎಚ್ಚರಿಸ್ತಾರೆ. ಇದರಿಂದಾಗಿ ಭೂಮಿಗೆ ನಿಜವಾಗ್ಲೂ ನೋವಾಗುತ್ತೆ. ಇಷ್ಟು ದಿನ ಅಪ್ಪನಾಗಿ ಪ್ರೀತಿ ಕೊಟ್ಟಿದ್ದ ಸಾಹೇಬರು ಇವತ್ತು ಮತ್ತೆ ಈ ರೀತಿ ಮಾತಾಡ್ತಿದ್ದಾರಲ್ಲ ಅಂತ. ಹಾಗಾಗಿ ಇಲ್ಲಿ ಅಜಿತ್ ಹತ್ರ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕಬೇಕಿದ್ರೆ ಅಲ್ಲಿ ಅಜಿತ್ ಭೂಮಿಗೆ ನೋಡು ಭೂಮಿ, ಒಬ್ಬರು ಹೀಗೆ ಅಂತ ಗೊತ್ತಾದಾಗ ನಾವು ಅದ್ರ ಬಗ್ಗೆ ಯೋಚನೆ ಮಾಡಿ ಬೇಜಾರು ಮಾಡ್ಕೋಬಾರ್ದು, ಅವರು ಹಾಗೆ ಅಂತಾನೆ ಬಿಟ್ಬಿಡಬೇಕು, ಈ ಶ್ರವಣ್ ಮಾವನು ಹಾಗೇನೆ ಅಂತ ಹೇಳಿ ಹೇಳಿದಾಗ ನೀವೇನೋ ಹೇಳ್ಬಿಡ್ತೀರಾ, ಆದರೆ ತಂದೆ ಕಳ್ಕೊಂಡಿರೋಳು ನಾನು, ತಂದೆ ಕಳ್ಕೊಂಡವಳಿಗೆ ತಂದೆ ಪ್ರೀತಿ ಸಿಕ್ಕಾಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಇತ್ತೀಚೆಗೆ ನಾವು ಟ್ರಾನ್ಸ್ಫರ್ ಆಗ್ತೀವಿ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಅವರು ನನಗೆ ಅಪ್ಪನ ಪ್ರೀತಿ ತೋರಿಸಿದ್ರು. ಆಗ ನಾನು ದೇವರಿಗೆ ಎಷ್ಟು thanks ಹೇಳಿದ್ದೀನಿ ಗೊತ್ತಾ, ನನಗೆ ಅಪ್ಪ ಇಲ್ಲ, ನನಗಿರೋದು ಭಾಗ್ಯಮ್ಮ ಮಾತ್ರನೇ ಅಂತ ಹೇಳಿ ಅಪ್ಪನ ಕಳ್ಕೊಂಡಿರೋ ನೋವು ಅಪ್ಪ ಇಲ್ಲದೇ ಇರಬೇಕಿದ್ರೇ ಗೊತ್ತಾಗೋದು. ಅಮ್ಮ ಎಲ್ಲ ಮಾಡ್ತಾಳೆ, ಆಗ ನಮಗೆ ಅಪ್ಪ ಏನು ಅಂತ ಗೊತ್ತಾಗೋದಿಲ್ಲ. ಆದರೆ ಅಪ್ಪನ ಕಳ್ಕೊತೀವಲ್ವ, ಅವತ್ತು ಗೊತ್ತಾಗುತ್ತೆ ಅಪ್ಪನ ಬೆಲೆ ಏನು ಅಂತ. ನಿಮಗೆ ಯಾಕೆ ಗೊತ್ತಾಗುತ್ತೆ, ಎಲ್ಲ ನಿಮಗಿದೆ, ಬಟ್ ನನಗೇನೂ ಇಲ್ಲ ಅಲ್ವಾ ಅಂತ ಭೂಮಿ ತುಂಬಾ ಎಮೋಷ್ನಲ್ ಆಗ್ತಾಳೆ. ನಿಜವಾಗ್ಲೂ ಅಜಿತ್ ಕೂಡ ಎಮೋಷ್ನಲ್ ಆಗ್ತಾರೆ. ಇದರ ಎಲ್ಲದರ ನಡುವೆ ಇತ್ತ ಕಡೆ ಭೂಮಿ ಸರಿ ಆಯಿತು, ನಿಮಗೆ ಕೆಲಸಕ್ಕೆ ತಡ ಆಗ್ತದೆ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಆ ಕಡೆ ಅಂಜು ಹಾಗೆ ಅಪ್ಪು ಅಶ್ವಿನಿ ಮೂವರು ಕೂಡ ಇಲ್ಲಿ ಭೂಮಿಯ ವಿರುದ್ಧ ಹೊಂಚು ಹಾಕಿ ಅವಳನ್ನ ಕುತ್ತಿಗೆ ಪಟ್ಟಿ ಹಿಡಿದು ಮನೆಯಿಂದ ದಬ್ಬೋಕೆ ಏನೆಲ್ಲ ಮಾಡಬೇಕು ಎಲ್ಲವನ್ನ ಕೂಡ ಮಾಡಬೇಕು ಅಂತ ಹೇಳಿ ರೆಡಿ ಆಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.